ನಮ್ದೊಂದು ಪರ್ಸ್ಪೆಕ್ಟಿವ್ ಇದೆ ನಮ್ಮ ಆಡಿಯನ್ಸ್ದು. ಅಂದರೆ ಒಂದು ಐಟಮ್ ಸಾಂಗ್ ಅಥವಾ ಒಂದು ಸೆಕ್ಸಿ ಸಾಂಗ್ ಅಂದರೆ ಹೀರೋಯಿನ್ ಇದೇ ಥರ ಇರಬೇಕು ಅಥವಾ ಯುನೋ ಇದೇ ವೇಟ್ ಇರಬೇಕು, ಇದೇ ಸೈಜ್ ಇರಬೇಕು ಅಂತ. ಅಲ್ಲಿ ನಾನು ಆ್ಯಕ್ಚುಲಿ ಕಮೆಂಟ್ಸ್ನ I go through comments because ಕೆಲವೊಂದು ಸರಿ ನಾವು ಅದರಿಂದ ತುಂಬ ಕಲಿತೀವಿ. So I I do read comments. ಒಂದು ಥಿನ್ ಲೈನ್ ಇರುತ್ತೆ, ಅದನ್ನ ವಲ್ಗ್ಯಾರಿಟಿಗೆ ಮಾಡೋಕ್ಕೂ ಅದನ್ನ ಕ್ಲಾಸಿಯಾಗಿ ಮಾಡೋಕ್ಕೂ ಒಂದು ಥಿನ್ ಲೈನ್ ಇದೆ.
ನಾನು ಯಾರೋ ಒಬ್ರು ಅಷ್ಟು ಸುಲಭವಾಗಿ ಲಿಫ್ಟ್ ಮಾಡ್ತಾರೆ ಅನ್ನೋದನ್ನ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ.
ನನಗೆ ಯಾವುದಾದ್ರೂ ಸ್ಟೆಪ್ಸ್ ಬರಲಿಲ್ಲ ಅಂತಂದರೆ, he is very good dancer.
ಹ್ಮ್
ಅವ್ನ ಝೋನ್ ಡ್ಯಾನ್ಸ್ ನನಗೆ ಮಾಡೋಕ್ಕಾಗಲ್ಲ.
ಹಾಂ ಸರ್, ಸೈಕಾದೆ ಸಾಂಗ್ ಶೂಟಿಂಗ್ ಟೈಮಲ್ಲಿ ಆದಂತಹ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು?
ಆ್ಯಕ್ಚುಲಿ ನಾವು ಕೊರಿಯೋಗ್ರಾಫ್ ಮಾಡಿ ರೆಡಿ ಮಾಡಿದಂಥ ಡಾನ್ಸು ಕಂಪ್ಲೀಟ್ಲಿ ಬೇರೆ.
ಓಕೆ.
ಆ, ಆ ರಿಹರ್ಸಲ್ ಆ್ಯಕ್ಚುಲಿ ಒಂದು ಟೂ ತ್ರೀ ಡೇಸ್ ಮುಂಚೆನೇ ಆಗಿತ್ತು.
ಹ್ಮ್
ಅದಾದಮೇಲೆ ನನಗೆ ಆ್ಯಕ್ಚುಲಿ ನೀ ಇಂಜುರಿ ಆಗಿತ್ತು. ಸೊ ತ್ರಿಭುವನ್ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡಿ ರಿಹರ್ಸಲ್ಸ್ ಮಾಡಿದರು. So we have rehearsed almost three four days. ಆ ಸಾಂಗಿಗೆ ರಿಹರ್ಸಲ್ ಮಾಡಿ ಶೂಟಿಗೆ ರೆಡಿ ಆಗಬೇಕಾದ್ರೆ the like one day before ನನಗೆ ಇಂಜರಿ ಆಗಿದ್ದು.
ಹ್ಮ್ ಹ್ಮ್
ಸೊ ಅವತ್ತು ನಾನು ಆ್ಯಕ್ಚುಲಿ ಡೇವಿಡ್ ಸರಿಗೆ ಫೋನ್ ಮಾಡಿ I told ಮುಂದಕ್ಕೆ ಹಾಕೊಬೋದಾ, because ತುಂಬ ಇಂಜರಿ ಆಗಿದೆ, ನಂಗೆ ನಡೆಯೋಕ್ಕೂ ಆಗ್ತಿಲ್ಲ, and my leg was I mean ಊದ್ಬಿಟ್ಟಿತ್ತು.
Okay.
So sir is like, ಏನು ಮಾಡಿದ್ರು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ, ನೀವು ಹೆಂಗಾದ್ರೂ ಶೂಟ್ ಮಾಡಿಕೊಟ್ಬಿಡಿ sir. So I said okay, ನನ್ನ ಕೈ ಕಾಲ್ ನನ್ನ ಕೈ ಅಪ್ಪರ್ ಬಾಡಿ ಇದೆ.
No, full hand, full hand.
<laughs> So that was the shoot experience. So ನಾವು ಸೆಟ್ಟಿಗೆ ಇಳಿದ ಮೇಲೆ we started modifying everything modifying everything. ನೀವು ವಿಡಿಯೋನು ನೋಡಿದ್ರೆ ಕೆಲವು ಪಾರ್ಟ್ಸ್ ಅಲ್ಲಿ ಆಕ್ಚುಲಿ ನಾನು ಡಾನ್ಸ್ ಮಾಡ್ಬೇಕಾಗಿರೋದು ಆಕ್ಚುಲಿ ಡಾನ್ಸರ್ಸ್ ಮಾಡ್ತಾ ಇದ್ದಾರೆ ಹಿಂದ್ಗಡೆ, because we had practiced it together, but ನಾವು ಅದನ್ನ ಜೊತೆಗೆ ತರಕ್ ಆಗ್ಲಿಲ್ಲ.
ಹ್ಮ್ hmm
ಅದು ಬಿಟ್ರೆ ಬೈ I mean ಮಧ್ಯಾಹ್ನ ಟೂ ಓ ಕ್ಲಾಕ್ ನಾನು ಫುಲ್ ಡ್ರೈನ್ ಡೌನ್ ಆಗಿದ್ದೆ, because ಶಕ್ತಿನೇ ಇರಲಿಲ್ಲ.
ಹ್ಮ್
ಅವಾಗ ನಮ್ಮ ಮೇಡಮ್ ಅವ್ರು ಬಂದರು ಸೆಟ್ಟಿಗೆ.
Oh, okay.
Yes, with full energy.
Energy ಬಂತು.
Yes, she just threw like this energy in the set and she again disappeared. So <laughs> so we quickly had, because ಅವರು ಆ ಸಾಂಗ್ ಅಲ್ಲಿ ಇದ್ದಾರೆ ಒಂದು ಫ್ಯೂ
Okay.
ಹಿಂಗೆ ಹಿಂಗೆ ಲುಕ್, ಹಿಂಗೆ ಲುಕ್ ಕೊಡ್ತಾರೆ.
ಶಾರ್ಟ್ಸಿಗೆ. ಎಸ್, ಅವ್ರದ್ದೊಂದು ಸ್ಟೋರಿ ನಡೀತಾ ಇದೆ ಆ ಸಾಂಗ್ ಮಧ್ಯದಲ್ಲಿ. ಸೊ ಅದು kind of built the energy a little more, and then we wrapped up by seven eight that day, and it was an exciting shoot.
ಅಂದ್ರೆ ಒನ್ ಡೇ ಅಲ್ಲೇ ಪೂರ್ತಿ ಸಾಂಗ್ ಶೂಟ್.
ಅಂದ್ರೆ ಯಾಕೆ ಎಕ್ಸೈಟಿಂಗ್ ಆಗಿತ್ತು ಅಂದ್ರೆ, ಎಸ್, ಕರೆಕ್ಟ್ ಕರೆಕ್ಟ್ ಅದ್ರಲ್ಲಿ ಆಕ್ಚುಲಿ ನಾವು ಹುಡುಗಿರ ಹತ್ರ ಹಿಂಗ್ ಹಿಂಗ್ ನಡ್ಕೊಂಡು ಹೋಗ್ಬೇಕು ಅಥವಾ ಏನಾದ್ರೂ ಮಾಡ್ಬೇಕು, ನಮ್ ಮಾಸ್ಟರು ಅದನ್ನ ಟ್ರಾಲಿ ತಂದು ಮಲ್ಗ್ಸಿ ಗರ್ಲ್ಸ್ ಹತ್ರ ಹಿಂಗ್ ಮಲ್ಕೊಂಡು ಹೋಗೋ ಶಾಟ್ಸ್ ಎಲ್ಲ ಇತ್ತು.
ಸುತ್ತಮುತ್ತ ಬರೀ ಹುಡುಗಿರೇ ಇದ್ರು.
So I like, oh, this is even more smoother and better.
Next
<laughs> ಸೊ ನನ್ಗೆ ಆಕ್ಚುಲಿ ನನ್ ಖುಷಿ ಆಯ್ತು because I was dancing less and flirting more with the girl. So <laughs>
What about Tamburi song? Tamburi ಆದ್ಮೇಲೆ, ತಂಬೂರಿ ಆಫ್ಟರ್ ರಿಲೀಸ್ ಹೇಗೆ ಬಂತು ನಿಮ್ಮ ಪೇರ್ ಕೋರ್ಡಿನೇಷನ್ ಬಗ್ಗೆ ಮಾತು?
ಆಕ್ಚುಲಿ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅನ್ಸುತ್ತೆ ನಮ್ದು ಒಂದ್ ಈ ತರ ಪೇರ್ ಆಗತ್ತೆ ಅಂತ.
I I ಸಿ
ಅಂದ್ರೆ you only told no, ಅದು ನಿಮ್ಗೆ ಇರ್ಲಿಲ್ಲ ಸಾಂಗ್ ಪೇರ್ಗೆ, ಬಟ್ ಬೇರೆಯವ್ರಿಗಂತಿತ್ತು. ಆಫ್ಟರ್ ಜೊತೆಗೆ ನಿಮ್ಮಿಬ್ರು ಜೊತೆ ಕೋರ್ಡಿನೇಷನ್ ನೋಡಾದ್ಮೇಲೆ ಆಫ್ಟರ್ the Tamburi song ಹೆಂಗಿತ್ತು ಬೇರೆಯವ್ರ ರಿಯಾಕ್ಷನ್?
ಇವ್ರು ಇವ್ರು ಹೇಳ್ತಾರೆ ಫಸ್ಟ್.
ಎಲ್ಲ
ಹಾಂ, ಫಸ್ಟ್ ನೀವು ಹೇಳಿ, ಆಮೇಲೆ ಅವ್ರು ಹೇಳ್ತಾರೆ.
ಸೊ ನಮ್ದೊಂದು ಪರ್ಸ್ಪೆಕ್ಟಿವ್ ಇದೆ ನಮ್ಮ ಆಡಿಯನ್ಸ್ದು. ಅಂದ್ರೆ ಒಂದು ಐಟಮ್ ಸಾಂಗ್ ಅಥವಾ ಒಂದು ಸೆಕ್ಸಿ ಸಾಂಗ್ ಅಂದ್ರೆ ಹೀರೋಯಿನ್ ಇದೇ ತರ ಇರಬೇಕು ಅಥವಾ ಯುನೋ ಇದೇ ವೇಟ್ ಇರಬೇಕು, ಇದೇ ಸೈಜ್ ಇರಬೇಕು ಅಂತ. Because ನಾವಿಬ್ರು ಡಾನ್ಸ್ ಮಾಡಬೇಕಾದ್ರೆ ಆಡಿಯೋ ಲಾಂಚಲ್ಲಿ ನಾನು ಆ್ಯಕ್ಚುಲಿ ಕಮೆಂಟ್ಸ್ನ I go through comments because ಕೆಲವೊಂದ್ಸರಿ ನಾವು ಅದರಿಂದ ತುಂಬ ಕಲಿತೀವಿ. So I I do read comments. So ನಾನು ಆ ಕಮೆಂಟ್ಸ್ನ ಓದಿದಾಗ I was like, ಯಾಕೆ ಈ ಪರ್ಸ್ಪೆಕ್ಟಿವ್ ಇದೆ ದಟ್ ಈ ಸೈಜ್ ಹೀರೋಯಿನ್ ಮಾತ್ರ ಇದನ್ನ ಮಾಡಬೇಕು ಅಂತ. I mean, ಎಲ್ಲರಿಗೂ ಒಂದು ಡಿಫ್ರೆಂಟ್ ವೈಬ್ ಇರುತ್ತೆ, ಒಂದು ಡಿಫ್ರೆಂಟ್ ಎನರ್ಜಿ ಇರುತ್ತೆ. I think more than anything ಒಂದು ಡಿಫ್ರೆಂಟ್ ಆರಾ ಇರುತ್ತೆ. So why can't this chemistry also be in real? ಯಾರ್ದೋ ಜೀವನದಲ್ಲಿ ಈ ಕೆಮಿಸ್ಟ್ರಿ ರಿಯಲ್ ಆಗಿರ್ಬೋದು. At the end of it, it is a movie and it is two people liking each other or two people deeply enjoying each other's time. And I think ಅದನ್ನ ನಾವು ಅದ್ಭುತವಾಗಿ ಆ ಸಾಂಗಲ್ಲಿ ತೋರಿಸಿದೀವಿ. Because ಒಂದು ಥಿನ್ ಲೈನ್ ಇರುತ್ತೆ, ಅದನ್ನ ವಲ್ಗ್ಯಾರಿಟಿಗೆ ಮಾಡೋಕ್ಕೂ ಅದನ್ನ ಕ್ಲಾಸಿಯಾಗಿ ಮಾಡೋಕ್ಕೂ ಒಂದು ಥಿನ್ ಲೈನ್ ಇದೆ. ಆ ಲೈನ್ನ ಇಟ್ಕೊಂಡು I think we both have shown the song beautifully ಅಂತ my personal perspective. So ನನ್ನ song experience is basically that.
Okay, what about you ಮಾ?
Nice, ಚೆನ್ನಾಗಿ ಹೇಳ್ದಲ್ಲ, ಚೆನ್ನಾಗಿ ಹೇಳ್ದೆ.
ನಿಮ್ಗೆ ಏನು ಅನ್ನಿಸ್ತು ಆಫ್ಟರ್ ತಂಬೂರಿ ರಿಲೀಸ್?
Thank you. ನನಗೆ ಬೇಸಿಕಲಿ ನನ್ನನ್ನು ಯಾರೋ ಒಬ್ರು ಅಷ್ಟು ಸುಲಭವಾಗಿ ಲಿಫ್ಟ್ ಮಾಡ್ತಾರೆ ಅನ್ನೋದನ್ನ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. And even when I was little lesser weight, sixty ಅರೌಂಡಲ್ಲಿ ನಾನು ಇರಬೇಕಾದ್ರೂ, everybody used to think that I am plump.
ಹ್ಞೂ Okay.
So ನಾನು ಇವಾಗ ಸೆವೆಂಟೀಸಲ್ಲಿ ಇರಬೇಕಾದ್ರೂ everybody is thinking I am plump. So the way I am, I am.
Yes.
So it's not just the weight. ನಾನೊಂದ್ಸತಿ ಏನಂತಾರೆ ಕ್ರ್ಯಾಶ್ ಗಡ್ ಕ್ರ್ಯಾಶ್ ಡಯಟ್ ಎಲ್ಲ ಮಾಡ್ಬಿಟ್ಟು ತೀರಾ ಸಣ್ಣಾಗಿದೆ. Then everybody said you look like a man. Okay, you have two three kinds of opinion.
ಹ್ಞೂ
And ಅದು ಕೂಡ ಮಾಡ್ತಾ ಇದ್ದಿದ್ದು ಈ ಸಿನಿಮಾಗೆ ಹಿಂಗೆ ಕಾಣಿಸ್ಬೇಕು, ಈ ಸಿನಿಮಾಗೆ ಹಿಂಗೆ ಕಾಣಿಸ್ಬೇಕು ಅಂದಾಗ ವೇರಿಯೇಷನ್ಸ್ ನಾನು ಎಲ್ಲ ಟ್ರೈ ಮಾಡಿದ್ದೀನಿ.
ಹ್ಞೂ
ಬಟ್ ನಾವು I feel that people should accept the way I am ಅಂತ ಅಷ್ಟೇ.
Yes.
And he made me so comfortable. ನನಗೆ ಯಾವುದಾದ್ರು ಸ್ಟೆಪ್ಸ್ ಬರಲಿಲ್ಲ ಅಂತಂದರೆ he is very good dancer.
ಹ್ಞೂ
ಅವ್ನ ಝೋನ್ ಡ್ಯಾನ್ಸ್ ನನಗೆ ಮಾಡೋಕ್ಕಾಗಲ್ಲ. I am a free dancer.
ಹಾಂ.
ನನಗೇನು ಆರಾಮಾಗಿ ಆ ಟಪಂಗುಚ್ಚಿ ಹಾಕು ಅಂದರೆ I am ready immediately.
ರೊಮ್ಯಾಂಟಿಕ್ ಮಾಡು ಅಂದ್ರೆ I can do it, but not the exact steps.
hmm
But he is the one. ಅದನ್ನ ಹಿಂಗೆ ಮಾಡ್ಕೊಂಡ್ರೆ ನಾವು ಕಂಫರ್ಟಬಲು, ನನ್ನ ಕಂಫರ್ಟ್ ಫಸ್ಟ್ ನೋಡ್ಕೊಂಡು. ಈಗ ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ನಾನು ವರ್ಕ್ ಮಾಡಿರೋರೇನೆ ಅವ್ರ ಟ್ಯಾಲೆಂಟ್ ತೋರಿಸ್ಬೇಕಂತ ಏನು ಮಾಡ್ಬಿಡ್ತಾರೆ, ಅವ್ರಿಗೆ ಬರಲಿಲ್ಲ, ಪಕ್ಕದಲ್ಲಿರೋರ್ಗೆ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಫಸ್ಟ್ ಮಾಡ್ಬಿಡ್ತೀನಿ ಅನ್ನೋ.
ಹ್ಮ್
I mean you might even ನಿಮ್ಗೂ ಅದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು.
ಕರೆಕ್ಟ್ ಕರೆಕ್ಟ್.
ಅಂದ್ರೆ ಅವ್ರನ್ನ ಹೈಲೈಟ್ ಮಾಡ್ಕೊಳ್ಳುವಂಥ ಪ್ರಯತ್ನದಲ್ಲಿರ್ತಾರೆ.
ಹ್ಮ್ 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 ಹ್ಮ್
But this guy is like so sweet, like ನಿನಗೇನು ಕಂಫರ್ಟಬಲ್ ಅದನ್ನ ನಾ ಕ್ಯಾರಿ ಮಾಡ್ತೀನಿ ಅಂತ.
ಹ್ಮ್ ಹ್ಮ್
That made me so comfortable and I never thought ಅದೊಂದು ಹಿಂಗೆ ಬೌಲ್ ಥರದ್ದು ಒಂದು ಸೆಟ್ ಇದೆ ಕೈಯ,
ಕೈ ಕೈ ಕೈ
ಕೈ.
I don't remember, but some some set property ಆಯ್ತಾ, ಅದ್ರ ಮೇಲೆ ನಿಂತಿದೀವಿ ನಾವು.
ಹಾಂ, ಓಕೆ.
ಸೊ ಅದ್ರ ಮೇಲೆ ನಿಂತ್ಕೊಂಡು ನಡೆಯೋದು ಆ ಥರದ್ದೇನೆ ಕಷ್ಟ ನಾರ್ಮಲ್ ಆಗಿ.
ಹ್ಮ್ ಹ್ಮ್
ಸೊ ನಾನು ಇವರು ಜೊತೆನಲ್ಲಿ ನಿಂತಿದ್ದೀವಿ and he's lifting there. I am like normal ಆಗಿನೇ ನನ್ನನ್ನು ಯಾರು ಲಿಫ್ಟ್ ಮಾಡಲ್ಲಪ್ಪ, ನೀನ್
okay.
ಲಿಫ್ಟ್ ಮಾಡಿ ಅವ್ರು ಉಲ್ಟಾ ಹಿಂಗೆ.
ಹಿಂಗೆ ಹಿಂಗ್ ಬೆಂಡಾಗಿ I am on ಏನಂತಾರೆ ಅವ್ರ ಸೊಂಟದ ಮೇಲೆ ಹಿಂಗೆ ಮಕ್ಳು ಕೂರ್ತಾರಲ್ಲ ಹಂಗೆ ಕೂತು ಹಿಂಗೆ ಬೆಂಡಾಗಿ ಅದೇನೇನೋ ತಿರ್ಗೋದು ಸ್ಟೆಪ್ಪು ಏನೇನೋ ಮಾಡ್ತಾ ಇದ್ದೀವಿ ನಾವು.
ಹೌದು ಹೌದು.
I am literally scared.
hmm hmm
Is like don't worry, I am there, ನಾ ಬಿದ್ರು ನಿನ್ನ ಬೀಳ್ಸಲ್ಲ, don't worry. And ಒಂದ್ಸತಿ ಬಿದ್ವಿ ಆಯ್ತಾ, ಪಾಪ he made sure ನಮ್ಗೆಲ್ಲೂ ಏನು ಹರ್ಟ್ ಆಗದಿರೋಂಗೆ ನೀಟಾಗಿ ಕರ್ಕೊಂಡೋಗಿ ಲ್ಯಾಂಡ್ ಮಾಡ್ದ.
okay ಓಕೆ
ನಂಗೆ ಗೊತ್ತೇ ಆಗಿಲ್ಲ, ಹೌದಾ ನಾವು ಇಲ್ಲಿಂದ ಅಂದ್ರೆ ಇದು ಒಂದಿಷ್ಟು ಹೈಟ್ ಇದೆ, ಇಲ್ಲಿಂದ ನಾವು ಜಂಪ್ ಮಾಡಿದೀವಿ, ನನ್ಗೆ ಫೀಲೇ ಆಗಿಲ್ಲ. ನಾನು ಒಬ್ಳೇ ಜಂಪ್ ಮಾಡಿದ್ರು ನಾನು ಹೆದರ್ಕೊಂಡ್ಬಿಡ್ತಿದ್ದೆ because I already have ligament.
ಓಕೆ. ಹಾಂ, S.
So I have literally got scared. ನಾನು ಒಬ್ಳೇ ಜಂಪ್ ಮಾಡಿದ್ರು I can't take the risk, ನಾನು ಆ ಆ ಝೋನಲ್ಲಿ ಇಲ್ಲ.
ಹ್ಮ್ ಹ್ಮ್
ಸೊ ಲೈಕ್ ಅದನ್ನೊಂದು ಆ ಕಂಫರ್ಟ್ ಏನು ಕೊಡ್ತಾರಲ್ಲ, any artist might definitely need that, will definitely need that. So that is very important for any co artist to support the other one.
ಹ್ಮ್
ಇಷ್ಟು ಸಿಕ್ಕಿದ ಮೇಲೆ ಪ್ರೆಸ್ ಮೀಟ್ ಅಲ್ಲಿ ನೋಡಿದ್ರಲ್ಲ, full miracle it happen,
Yes,
Yeah, on spot.
it happen just like that.
spot on spot, yeah.
Because I know about you, ಅವ್ನು ಯಾವುದೇ ಕಾರಣಕ್ಕೂ ನನ್ನನ್ನು ಕೆಳಗೆ ಬೀಳಕ್ ಬಿಡಲ್ಲ ಅನ್ನೋ ಒಂದು Confidence ಇದೆಯಲ್ಲ, gives.
Confidence.
And yes, the vibe, the way we vibe, it is totally different.
Hmm yeah.
ಅವ್ರು ಹೇಳ್ದಾಗೆ ರಿಯಲ್ ಲೈಫ್ನಲ್ಲಿ ಯಾರ್ಯಾರು ಹೆಂಗೆ ಹೆಂಗಿರ್ತಾರೋ ಯಾರು ಹೋಗಿ ಕ್ಯಾಮ್ರಾ ಇಟ್ಟು ನೋಡಲ್ಲ. ಏನೇ ಇರಲಿ ಅವ್ರ ಕಮೆಂಟ್ಸ್ ಓದಿದ್ದಾರೆ, ಬಟ್ ನಾನೇನು ಅನ್ಸ ಅಷ್ಟು ನೋಡಿಲ್ಲ. ಬಟ್ ನಮ್ಮ ಒಂದು ಏನಂತಾರೆ, ಇಷ್ಟೂ ಟೈಮ್ ನಾವೇನು ಯಾರ್ಯಾರ ಜೊತೆ ವರ್ಕ್ ಮಾಡ್ಕೊಂಡ್ ಬಂದಿದೆಯಲ್ಲ, ಹಾಂ ನನ್ನ ವೈಬ್ ಮ್ಯಾಚ್ ಆಗ್ತಿರೋರು ಅಂತ ಒಂದು ಕಂಫರ್ಟಬಲ್ ಫೀಲ್ ಇದೆ.
Hmm
And any day anybody would give me a job with Kishan, I will definitely do it with no restrictions about anything.
<laughs> okay.
ನೋಡಿ, ನೀವು ನೀವೇ ಪ್ರೊಡ್ಯೂಸರ್ ಆಗಿದ್ದೀರಾ ನೋಡಿ ಒಂದು
ಅಷ್ಟು ಕಂಫರ್ಟಬಲ್ ನನಗೆ. ಹಾಂ ನೆಕ್ಸ್ಟ್ ಹಾಂ ನೆಕ್ಸ್ಟ್ ಹಾಂ ನೆಕ್ಸ್ಟ್ ಪಕ್ಕ I will definitely make sure, because ನಮಗೆ ಏನಾಗುತ್ತೆ ಸಮ್ಟೈಮ್ಸ್ it's about ಏನೋ ನೇಮು, ಫೇಮು, ದುಡ್ಡು ಇದೆಲ್ಲದೂ ಸೈಡಿಗೆ ಇಟ್ವಿ ಅಂತಂದರೆ ಅಟ್ the end ನಾವು ಕ್ಯಾಮ್ರಾದಲ್ಲಿ ಅಂದರೆ ಇವಾಗ ನಾವು ಆನ್ ಸ್ಕ್ರೀನ್ ನೋಡೋದೇನು chemistry.
ಒಂದು.
When something is working out without ಏನಂತಾರೆ ನೀನು ಹಂಗೆ ನಾನು
ಹೌದು.
ವಿತೌಟ್ trying, naturally.
ಹಂಗೆ ಅಂತ, ಹಾಂ Like ಏನೋ ನೀನು ಹಂಗೆ ನಾನು ಹಂಗೆ ಅಂತ ಬ್ಲೇಮ್ ಮಾಡೋದು ಇಲ್ಲದೆ ಹ್ಯಾಪಿಯಾಗಿ ಒಂದು ಆನ್ ಸ್ಕ್ರೀನಲ್ಲಿ ನಾವು ಕಾಣಿಸ್ತಿದೀವಿ ಅಂತಂದ್ರೆ ಅದಕ್ಕಿಂತ ಇನ್ನೆಂತ ಬೇಕು? I feel like okay, ಅದು ಆ ಥರದೊಂದು experience.
Yes.
Till date nobody have like you know given me that comfort ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. Is very sweet.
Okay, about him ಆಯಿತು. ಅಬೌಟ್ ಸಾಂಗ್ ಅಂತ ಬರೋದಾದ್ರೆ
Song ಗೊತ್ತಲ್ಲ, ಬಿಂದಾಸ್.
ಸಾಂಗ್ ಇನ್ನೊಂದು ಡೀಟೇಲ್ಸ್ ಹೇಳ. ಸೊ ಬೇಸಿಕ್ಲಿ ಇವಾಗ ನಾನು ಸೈಕಾದೆಗೆ we did three days rehearsal because non dancer, so we wanted to throw out dance.
But work ಆಗ್ಲಿಲ್ಲ.
ತಂಬೂರಿಗೆ there is no rehearsal.
ಸಾಂಗೇ ನಮ್ದಲ್ಲ, ಸಾಂಗೇ ನಮ್ದಲ್ಲ.
ನಾವು ಸೆಟ್ಟಿಗೆ ಹೋದ್ಮೇಲೆ ರಿಹರ್ಸಲ್ ಸ್ಟಾರ್ಟ್ ಆಗಿದ್ದು. There was no rehearsal, it was just ಅಲ್ಲಲ್ಲೇ ಕಲಿತಾ ಇದ್ವಿ, ಅಲ್ಲಲ್ಲೇ ಮಾಡ್ತಾ ಇದ್ವಿ, ಅಲ್ಲಲ್ಲೇ ಇಂಪ್ರೂವೈಸ್ ಮಾಡ್ತಾ ಇದ್ವಿ. So everything was on spot. And I think ನಮ್ದು ತಂಬೂರಿ ಸಾಂಗ್ ಶೂಟ್ ಇದ್ದಿದ್ದು ನೈಟ್ ಅಲ್ಲಿ, so it was during the night and there were few shots ಆ ಸಾಂಗ್ ಅಲ್ಲಿ that I was really scared of. Like ಪೂಲಿಂದ ಬಂದು ರೂಮ್ಗೆ ಹೋಗ್ತೀನಿ and I was really scared of. And yeah, I remember and I I still remember. ಅಲ್ಲ, ನಿಮ್ಮಿಂದ ಅಲ್ಲ, ನನಗೆ ಇವಾಗ ಫಸ್ಟ್ ಫಿಲಿಮ್ ಅಲ್ಲ, ಫಸ್ಟ್ ಫಿಲಿಮ್ ಅಲ್ಲಿ ಈ ತರ ಎಲ್ಲ ಆಗ್ತಿದೆ ಅಂದ್ರೆ, so I was really scared and she was like, ಏ ಏನಾಗಲ್ಲ ಬಾರೋ and everything, and she used to be very chill. So ಅದು ಬಿಟ್ರೆ yes yes so I think it was an
controversy ಆಗತ್ತೆ ಅನ್ನೋ ಭಯ. Okay,
and ಅದ್ರ ಜೊತೆಗೆ ಅವ್ರೇನೋ ಎಕ್ಸ್ಪೋಸ್ ಮಾಡ್ತಾ ಇದ್ದೀನಿ ಅಂತ ಫೀಲ್ ಅವ್ರಿಗೆ.
experience. Correct.
ಚೆನ್ನಾಗಿತ್ತು ಅದೊಂಥರ ಇವು.
ಅಂದ್ರೆ ಅಷ್ಟು ಕಂಫರ್ಟ್ ಇಲ್ಲದೆ ಮಾಡಿರುವಂತ ಸೀನ್ಗಳ ಹಾಗಾದ್ರೆ?
ಇಲ್ಲ ಇಲ್ಲ, ಆಮೇಲೆ ಕಂಫರ್ಟ್ ಝೋನಿಗೆ ಬಂದ್ರು.
Yeah, really.
ಹಾ,
He was little worried probably.
Yeah.
ಹ್ಮ್,
ಅದಾದ್ಮೇಲೆ ಯಾ ಇರೋದಲ್ಲಿ ಪಕ್ಕದಲ್ಲಿ Tanisha Kuppanda ಅಲ್ಲ, ಸೊ ನಾರ್ಮಲ್ ನಾರ್ಮಲ್ ಆಗ್ಬಿಟ್ಟು ಲೈಕ್ ಅವ್ರು ಬಂದಿಲ್ಲ ಅಂದ್ರೂ ಹಿಂಗೆ ಕಾಲರ್ ಇಟ್ಕೊಂಡು ಆ ಬಾರ್ ಬಾ ಸಾಕು ನೀನು ಅಂತ ಹೇಳ್ಕೊಬೋದು.
ಕೂಲ್ ಮಾಡಿದ್ರಿ ಹಾಗಾದ್ರೆ.
We we were chill chilling actually ಅಲ್ಲಿವರೆಗೂ. ಅದೊಂದು ಸೀಕ್ವೆನ್ಸಲ್ಲಿ ಮಾತ್ರ maybe he was little worried, ಅದು ಜಾಸ್ತಿ ರೊಮ್ಯಾಂಟಿಕ್ ಆಗಿ ಬರತ್ತೆ ಅಂತ
ಹ್ಮ್ ಹ್ಮ್ ಹಾ ಹಾ
Yeah, it was like I think ನೀವು ಸಾಂಗ್ ನೋಡಿದ್ರೆ
ಅನ್ನೋ.
yes yes, I saw saw
ಗೊತ್ತಾಗುತ್ತೆ ಅನ್ಸುತ್ತೆ. I think ಪೂಲಲ್ಲಿ and bedroom ಅಲ್ಲಿ like two scenes.
I saw I
<laughs>
ಅಂದ್ರೆ ಆ ಪೂಲಲ್ಲಿ ಮಾಡಿದ್ದೆಲ್ಲಾನು ಸ್ಪಾಂಟಾನಿಯಸ್, ಯಾವ್ದೂ
Yes, that
hmm hmm
ಕೊರಿಯೋಗ್ರಾಫ್ಡ್ ಅಲ್ಲ.
whole song is done on spot.
S, choreographed ಅಲ್ಲ ಅದು. ಪೂಲಲ್ಲಿ ಏನೇ ಮಾಡಿದ್ರು ಅದು ಕೊರಿಯೋಗ್ರಾಫ್ಡ್ ಅಲ್ಲ. ಆ್ಯಂಡ್ ಅಲ್ಲಿ ನಮ್ಗೆ ಏನೇನು ಇಷ್ಟ ಬಂತು ಎಲ್ಲ ಮಾಡಿದ್ವಿ. ಆ್ಯಂಡ್ ಸರ್ ಒಂದು ಹಿಂಗೆ
ಅಂದ್ರೆ ನೀವೇ ಕೊರಿಯೋಗ್ರಫಿ ಮಾಡ್ಕೊಂಡ್ರಿ ಹಾಗ?
ಇಲ್ಲ, ಕೊರಿಯೋಗ್ರಾಫ್ ಇಲ್ಲ, ಆಕ್ಷನ್.
ಸ್ಪಾಟಲ್ಲಿ ಏನೇನು ಬಂತು ಅದು ಮಾಡಿದ್ದು ಅಷ್ಟೇನೆ ಆ್ಯಕ್ಷನ್ಗೆ.
ಏನ್ ಏನ್ ತನಿಷಾ ಹಿಂಗ್ ಹೋಗ್ತಿದ್ಯಾ, ನಾನು ಹಿಂಗೆ ಬರ್ತೀನಿ. It was literally like that. Like we
Okay, song play ಆಗಿರ್ಲಿಲ್ಲ ಹಾಗಾದ್ರೆ?
we we
ಆಗತ್ತೆ ಆಗತ್ತೆ, ಪ್ಲೇ ಆಗತ್ತೆ.
ಸಾಂಗ್ ಪ್ಲೇ ಆಗಿತ್ತು.
we do play the song, Sur vibe ಬರ್ಬೇಕಲ್ಲ. But I remember we played another song. <laughs>
Which song? Why?
ಯಾ ಯಾವ್ದೋ ಬೇರೆ ಭಾಷೆ ಸಾಂಗ್ ಅಷ್ಟೇ.
We are promoting Tamburi. <laughs>
ತಂಬೂರಿ, ತಂಬೂರಿ ತರ, ತಂಬೂರಿ ತರ.
We are just come.
ಹಾ, ನಮ್ಗೆ ಅದು ಯಾವ್ದು ವೈಬ್ ಬರುತ್ತೆ ಹಾಗೆ.
Okay, I I am not asking that.
and ಅದು ಬಿಟ್ರೆ ಹೆಂಗಿತ್ತು ಅಂತಂದ್ರೆ, maybe understanding each other matters, so that's what happened.
Hmm.
Look wise ನಾವೇನು ಅನ್ಕೊಂಡಿದ್ವಿ ಇದು ಹಿಂಗೆ ಬರ್ಬೋದು, ಇದು ಹಿಂಗೆ ಬರ್ಬೋದು ಅಂತ, ಆ್ಯಕ್ಚುಲಿ ನಾವು ಅನ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂದಿದೆ.